ಇತ್ತೀಚೆಗೆ ಜಿಲ್ಲೆಯಲ್ಲಿ ಹೃದಯಾಘಾತ ಮತ್ತಿತರ ಕಾರಣಗಳಿಂದ ಸಾವು ಹೆಚ್ಚಾಗುತ್ತಿರುವುದರಿಂದ ಇಸಿಜಿ ಎಕೋ ಪರೀಕ್ಷೆ ಮಾಡಿಸಿಕೊಳ್ಳುವವರ ಸಂಖ್ಯೆ ದಿಢೀರ್ ಏರಿಕೆಯಾಗಿದೆ. ಹಿಂದೆ ದಿನಕ್ಕೆ ಆರುನೂರರಿಂದ ಏಳ್ನೂರು ಮಂದಿ ಪರೀಕ್ಷೆ ಮಾಡಿಕೊಳ್ಳುತ್ತಿದ್ರು. ಇದೀಗ ದಿನಕ್ಕೆ ಒಂದು ಸಾವಿರದವರೆಗೂ ಜನರು ಪರೀಕ್ಷೆ ಮಾಡಿಸಿಕೊಳ್ಳಲು ಬರುತ್ತಿದ್ದಾರೆ ಎಂದು ಹಿಮ್ಸ್ ಆಸ್ಪತ್ರೆಯ ನಿವಾಸಿ ವೈದ್ಯಾಧಿಕಾರಿ ಪ್ರವೀಣ್ ಜಿ ತಿಳಿಸಿದರು. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾಮಾಜಿಕ ಜಾಲತಾಣ ಹಾಗೂ ವಿವಿಧ ಮೂಲಗಳಿಂದ ಹೃದಯಾಘಾತದಿಂದಲೇ ಸಾವಾಗುತ್ತದೆ ಎಂದು ವರದಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಮೂಡಿರುವುದು ನಿಜ. ಆದರೆ ಅಷ್ಟೊಂದು ಭಯಪಡುವುದು ಬೇಡ. ಸದ್ಯದ ಮಾಹಿತಿ ಪ್ರಕಾರ ಹೃದಯ ಸಂಬಂಧಿ ಕಾಯಿಲೆಯಿಂದ ಶೇಕಡ ನಲವತ್ತು ಮಂದಿ ಸಾವನ್ನಪ್ಪಿರಬಹುದು. ಶೇಕಡ ಐವತ್ತರಿಂದ ಅರವತ್ತರಷ್ಟು ಸಾವಿಗೆ ಬೇರೆ ಕಾರಣ ಇರಬಹುದು. ಎದೆನೋವಿಗೂ ಬೇರೆ ಬೇರೆ ಕಾರಣಗಳಿವೆ. ಆ ಅನುಭವ ಆದ ತಕ್ಷಣ ಹತ್ತಿರದ ಕಾರ್ಡಿಯಾಕ್ ಕೇಂದ್ರಗಳಿಗೆ ತೆರಳಿ ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಹಾಗೆಯೇ ಮುನ್ನೆಚ್ಚರಿಕೆ ವಹಿಸುವುದು ಅತ್ಯಗತ್ಯ. ಮೊನ್ನೆಯಷ್ಟೇ ಜಿಲ್ಲಾಧಿಕಾರಿಯವರು ಸಭೆ ನಡೆಸಿ ಸರಣಿ ಸಾವಿಗೆ ನಿಖರ ಕಾರಣ ಕಂಡುಹಿಡಿಯಲು ತಂಡವೊಂದನ್ನು ರಚನೆ ಮಾಡಲು ಸೂಚಿಸಿದ್ದಾರೆ. ಮೃತಪಟ್ಟವರ ಮನೆಗಳಿಗೆ ತೆರಳಿ ಕುಟುಂಬ ಸದಸ್ಯರಿಂದ ವರದಿ ಪಡೆಯಲು ಹೇಳಿದ್ದಾರೆ. ಇದಕ್ಕಾಗಿ ಜಯದೇವ ಆಸ್ಪತ್ರೆ ನಿರ್ದೇಶಕರ ಸಲಹೆ, ಸೂಚನೆ, ಮಾರ್ಗದರ್ಶನಕ್ಕೆ ಕಾಯುತ್ತಿದ್ದೇವೆ. ಹಾಗೆಯೇ ಸತ್ತವರಿಗೆ ಚಿಕಿತ್ಸೆ ನೀಡಿದ ವೈದ್ಯರಿಂದ ಮಾಹಿತಿ ಪಡೆಯಲು ಹೇಳಿದ್ದಾರೆ. ಅಸ್ವಾಭಾವಿಕ ಸಾವಿನಿಂದ ಮೃತಪಟ್ಟ ಎಲ್ಲರನ್ನೂ ಕಡ್ಡಾಯವಾಗಿ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲು ನಿರ್ದೇಶನ ನೀಡಿದ್ದಾರೆ. ಹಿಮ್ಸ್ನಲ್ಲಿ ತುರ್ತು ಚಿಕಿತ್ಸೆಗೆ ಬೇಕಾದ ಐಸಿಯು ಸೇರಿ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಲು ಸೂಚಿಸಿದ್ದಾರೆ. ಹಾಗೆಯೇ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲೂ ಚಿಕಿತ್ಸಾ ಸೌಲಭ್ಯ ಹೊಂದಿಸಿಕೊಳ್ಳಲು ಹೇಳಿದ್ದಾರೆ. ಅದರಂತೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಬೇಕಾದ ಔಷಧಿ ಹೊಂದಿಸಿಕೊಳ್ಳಲಾಗಿದೆ. ಹಿಮ್ಸ್ನಲ್ಲಿ ಒಬ್ಬರು ಕಾರ್ಡಿಯಾಲಜಿಸ್ಟ್ ಇದ್ದು, ಕ್ಯಾಥ್ ಲ್ಯಾಬ್ಗಾಗಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಹಣಕಾಸು ಸಮಿತಿ ಮುಂದೆ ಮಂಡಿಸುವಂತೆ ಸರ್ಕಾರದಿಂದ ಸೂಚನೆ ಬಂದಿದೆ ಎಂದರು.
ಈಗ ನಮಗೆ ಪ್ರತಿನಿತ್ಯ ನಮ್ಮ ವೈದ್ಯಕೀಯ ಶಾಸ್ತ್ರ ವಿಭಾಗಕ್ಕೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ರೋಗಿಗಳು ಬರ್ತಾಯಿದ್ದರು. ಈ ಕಳೆದ ಹದಿನೈದು ದಿನದಿಂದ ಅದು ನಾನ್ನೂರೈವತ್ತರಿಂದ ಐನೂರು ರೋಗಿಗಳಾಗಿದ್ದಾರೆ. ಈ ನಾನ್ನೂರೈವತ್ತು ಐನೂರು ರೋಗಿಗಳಲ್ಲಿ ಏನಿಲ್ಲ ಅಂದರೂ ಇನ್ನೂರು ಇನ್ನೂರ ಇಪ್ಪತ್ತೈದು ಜನ ನಮಗೆ ಇ ಸಿ ಜಿಗೆ ಅಂತಲೇ ಬರ್ತಾಯಿದ್ದಾರೆ. ಇದಕ್ಕೆ ಕಾರಣ ಏನಿಲ್ಲ, ಈಗ ನಮ್ಮ ಹಾಸನ ಜಿಲ್ಲೆಯಲ್ಲಿ ಹೃದಯ ರೋಗದಿಂದ ಮಕ್ಕಳುಗಳು, ಮಿಡ್ಲ್ ಏಜವರು ಡೆತ್ಗಳು ಜಾಸ್ತಿ ಆಗಿದೆ ಅಂತೇಳಿ ಜನಗಳಲ್ಲಿ ಗಾಬರಿಯಾಗಿ ಬರ್ತಾ ಇರೋದು ಉಂಟಿದೆ. ಬಟ್ ಜನಗಳು ಇದನ್ನು ಇದ್ರ ಬಗ್ಗೆ ಅವ್ರಿಗೇನಾದರೂ ಸಮಸ್ಯೆಗಳಿದ್ರೆ ಮುಂಚೆ ವೈದ್ಯರ ಪ ವೈದ್ಯರ ಬಳಿ ಹೋಗಿ ವೈದ್ಯರಿಂದ ಸಲಹೆ ಪಡ್ಕೊಂಡು, ವೈದ್ಯರು ಏನಾದರೂ ಇ ಸಿ ಜಿ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಮಾತ್ರ ಮಾಡಿಸ್ಕೊಂಡು, ಇ ಸಿ ಜಿಲಿ ಏನೋ ಬದಲಾವಣೆಗಳು ಕಂಡಲ್ಲಿ ನಾವು ಅವರಿಗೆ ಎಕೋ ಮಾಡಿಸ್ತೀವಿ. ಎಕೋದಲ್ಲಿ ಬದಲಾವಣೆ ಕಂಡಾಗ ನಾವು ಅದು ಅವರಿಗೆ ಟಿ ಎಮ್ ಟಿಗೆ ಕಳಿಸ್ಕೊಡ್ತೀವಿ. ಈಗ ಏನಾದ್ರು ಸಮಸ್ಯೆಗಳಿತ್ತು ಅಂತಂದರೆ ನಮಗೆ ನಮ್ಮಲ್ಲಿರುವಂಥ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳು, ಅವರ ಪ್ರೈಮರಿ ಟ್ರೀಟ್ಮೆಂಟ್ ಏನಿದೆ ಅದು ನಮ್ಮ ಸಂಸ್ಥೆಯಲ್ಲಿ ಲಭ್ಯ ಇರೋದ್ರಿಂದ ನಾವು ಅದಕ್ಕೆ ಚಿಕಿತ್ಸೆ ನೀಡಿ, ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಮೈಸೂರು ತಪ್ಪಿದ್ರೆ ಬ್ಯಾಂಗ್ಳೂರಿನ ಜಯದೇವ.
ಇಲ್ಲಿ ಕರೋನಾ ವ್ಯಾಕ್ಸಿನ್ ತೊಗೊಂಡ್ಮೇಲೆ ಇದು ಹಾರ್ಟ್ ಅಟ್ಯಾಕ್ ಇದು ವಿಚಾರದಲ್ಲಿ ಎಲ್ಲರೂ ಚಿಂತೆಯಿಂದ ಇದ್ದಾರೆ. ಅದಕ್ಕೆ ಒಂದು ಸಲ ಇ ಸಿ ಜಿ ಮಾಡ್ಸೋಣ ಅಂತ ಬಂದಿದ್ದೀವಿ.
ಸಿಂಟಮ್ಸ್ ಏನಿಲ್ಲ, ನೀವೇ ಜನರಲ್ ಚೆಕಪ್ ಮಾಡಿ.
ಒಂದ್ಸಲ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ ಚನ್ನರಾಯಪಟ್ಟಣದಿಂದ.
ಮಾಡಿಸೋದು ಒಳ್ಳೇದು.
ಹಾಂ, ಮುಂದೆ ಏನಾದರೂ ಅನಾಹುತ ಆಗೋಕ್ಕಿಂತ ಮುಂಚೆ ಒಂದ್ಸಲ ತೋರಿಸ್ಬಿಡೋದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಸರ್.
ಏನಕ್ಕೆ ಆಗ್ತಾ ಇದೆ?
ಸಾಮಾನ್ಯ ಎಲ್ಲರೂ ಕರೋನಾ ವ್ಯಾಕ್ಸಿನ್ ತೊಗೊಂಡ್ಮೇಲೆ.
ಇವತ್ತು ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಿದ್ದೆ. ಹಾಗೆ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿರೋದ್ರಿಂದ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ ಮತ್ತು ಈಗೋ ಟೆಸ್ಟ್ ಎಲ್ಲ ಮಾಡಿಸಿದ್ವಿ. ಒಂಥರ ನಮಗೂ ಎಲ್ತ್ ಬೆಟರ್ ಅನ್ನಿಸ್ತು. ನಮಗೂ ಒಂಥರ ಬೇರೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತಿರೋದು ನೋಡಿ ಒಂಥರ ಡಲ್ ಅನ್ಸೋದು. ಇವತ್ತು ಟೆಸ್ಟ್ ಮಾಡ್ಸಾದ್ಮೇಲೆ ನಮ್ಗೆ ನಾರ್ಮಲ್ ಇದೆ ಅನ್ನಿಸ್ದಾಗ ತುಂಬ ಒಂಥರ ಖುಷಿ ಆಯಿತು. ಚೆಕ್ ಮಾಡಿಸ್ಕೊಳ್ಳೋದು ಒಂಥರ ಬೆಟರ್ ಅನ್ನಿಸ್ತು. ಮತ್ತು ಗೌರ್ಮೆಂಟ್ ಆಸ್ಪತ್ರೆಲೂ ಚೆನ್ನಾಗಿ ಚೆಕಿಂಗ್ ಮಾಡಿದ್ರು. ಏನಾದ್ರು ಪ್ರಾಬ್ಲಮ್ ಇದ್ದರೆ ಮತ್ತೆ ಬನ್ನಿ ಚೆಕಿಂಗಿಗೆ ಅಂದಿದ್ರು.